ಸರ್, ಸಿಎಂ Siddaramaiah ಇವತ್ತು ಬಿಗ್ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ತಮ್ಮ ರಾಜಕೀಯ ಜೀವನದಲ್ಲಿ ಇಂಥ ಹಗರಣಗಳಲ್ಲಿ ಅವರು ಸಿಲುಕಿಕೊಂಡಿಲ್ಲ. ಯಾಕಂದ್ರೆ ನೀವು ಅವರ ರಾಜಕೀಯ ಜೀವನವನ್ನ ಕಳೆದ ಒಂದು ಮೂವತ್ತು ನಲವತ್ತು ವರ್ಷದಿಂದ ನೋಡ್ತಾ ಇದ್ರಿ. Siddaramaiah ಗೆ ಇದು ಫಸ್ಟ್ ಟೈಮ್ ಅಲ್ಲ ಸರ್ ಇಂಥ ಶಾಕ್?
ನೋಡಿ, ರಾಜಕೀಯ ಜೀವನದಲ್ಲಿ ಶಾಕ್ ಅನ್ನೋದೇ ಇರೋದಿಲ್ಲ.
ಓಕೆ
ರಾಜಕೀಯದಲ್ಲಿ ಬರ್ತಕ್ಕಂಥ ಜನ ಈ ಶಾಕ್ ಪ್ರೂಫ್ ಇರ್ತಾರೆ,
ಓಕೆ
ಅವ್ರಿಗೆ ಯಾವುದೇ ರೀತಿಯಿಂದ ಇದ್ರ ಬಗ್ಗೆ ಆಗೋದಿಲ್ಲ.
ಹೌದು.
ಈಗ Siddaramaiah ಅವರಿಗೆ Muda ಹಗರಣದ ಬಗ್ಗೆ ಚರ್ಚೆ ಕೆಲವು ದಿವಸ ನಡೀತು.
ಹೌದು ಸರ್.
ಆಮೇಲೆ ನಮ್ಮ ರಾಜ್ಯಪಾಲರು ವಿಚಾರಣೆ ಮಾಡಲಿಕ್ಕೆ ಆದೇಶನ ನೀಡಿದ್ರು.
ಹೌದು ಸರ್.
ಆಮೇಲೆ ಇವರು HighCourt ಮೆಟ್ಟಲು ಏರಿದ್ರು. ಇವತ್ತಿನ ದಿವಸ HighCourt ದು ನಿರ್ಣಯ ಬಂದಿದೆ, ಗವರ್ನರ್ ಮಾಡಿದ್ದು ಸರಿಯಾಗಿದೆ ಅಂತ ಹೇಳಿದೆ.
ಹೌದು ಸರ್. ಸರಿ, ಹೌದು.
ಆದರೆ ಈಗ ನಾವು ರಾಜಕೀಯದಲ್ಲಿ ಅವ್ರಿಗೊಂದು ಬಿಗ್ ಶಾಕ್ ಅಂತ ಹೇಳ್ತೀವಿ. ಇದು ಬಿಗ್ ಶಾಕ್ ಏನೂ ಅಲ್ಲ. ಯಾಕಂದರೆ ಕಾನೂನಾತ್ಮಕವಾಗಿ ಅವರು ರಾಜೀನಾಮೆ ಕೊಡಬೇಕು ಅಂತ ಯಾವ ಕಾನೂನಿನಲ್ಲಿಯೂ ಇಲ್ಲ.
ಹೌದು ಸರ್. ಹೌದು.
ಎದುವರೆಗೆ ಕಾನೂನಿನಲ್ಲಿ ಇರೋದಿಲ್ವೋ ಅದುವರೆಗೆ ಈ ರಾಜಕೀಯ ಜನ ನೈತಿಕತೆಯಿಂದ ಎಂದೂ ಬಗ್ಗದಿಲ್ಲ.
ಹೌದು ಸರ್.
ಇವತ್ತಿನ ದಿವಸ ನಾವು ನೋಡ್ಬೋದು, ಆಪದು ಮುಖ್ಯಮಂತ್ರಿ ಜೈಲಿಯಲ್ಲಿ ದೆಹಲಿಯಲ್ಲಿ ಜೈಲಿನಲ್ಲಿ ಉಳಿದ್ರು ಸಹಿತ ನಾನು ಮುಖ್ಯಮಂತ್ರಿಯಾಗಿರ್ತೀನಿ ಅಂತ ಹೇಳಿದ್ರು.
ದೆಹಲಿಯ ಮುಖ್ಯಮಂತ್ರಿ. ಹೌದು ಸರ್. ಹೌದು ಸರ್.
ಯಾಕಂದರೆ ಕಾನೂನಿನಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಎಲ್ಲಿನೂ ಇಲ್ಲ.
ಹೌದು ಸರ್.
ಅದೇ ರೀತಿಯಿಂದ ಈಗ ವಿಚಾರಣೆ ಆಗಬೇಕು ಅಂತಿದೆ, ವಿಚಾರಣೆ ಆಗಲಿ ಅಂತಾರೆ.
ಹೌದು.
ನಾನು ರಾಜೀನಾಮೆ ಯಾಕೆ ಕೊಡಬೇಕು?
ಓಕೆ.
ರಾಜೀನಾಮೆ ಕೊಟ್ಟರೆ ನನಗೇನು, ನಾ ಕೊಡೋದಿಲ್ಲ ಅಂತ ಹೇಳ್ತಾರೆ.
ಹೌದು.
ಆದರೆ ಒಂದು ಪ್ರಶ್ನೆ ಇಲ್ಲಿ ಬರ್ತದೆ, ರಾಜಕೀಯವಾಗಿ ಮತ್ತು ನೈತಿಕವಾಗಿ.
ಹೌದು ಸರ್.
ರಾಜಕೀಯವಾಗಿ ವಿಚಾರ ಮಾಡಬೇಕಾದ್ರೆ ಯಾವುದೇ ಮಂತ್ರಿ ಆಗಲಿ ಮುಖ್ಯಮಂತ್ರಿ ಆಗಲಿ ರಾಜೀನಾಮೆ ಕೊಡಬೇಕು ಅವ್ರ ಮೇಲೆ ಅಪವಾದ ಬಂದ ಮೇಲೆ ಅಂತ ಎಲ್ಲಿನೂ ಬರೆದಿದ್ದಿಲ್ಲ.
ಹೌದು.
ಅದಕ್ಕಾಗಿ ಅವ್ರಿಗೆ ಅದು ಬಂಧನಿಲ್ಲ.
ಹೌದು.
ನೈತಿಕವಾಗಿ ಬರೇ ಬ್ಲೇಮ್ ಬಂದರೆ ಸಾಕು, ನಾನು ಆ ಸ್ಥಾನದಲ್ಲಿ ಇರಬಾರ್ದು ಅಂತ ನೈತಿಕತೆ ಇದ್ದವರು ರಾಜೀನಾಮೆ ಕೊಟ್ಟು ಬರ್ತಾರೆ, ಅದು ನೈತಿಕತೆ.
ಹೌದು ಸರ್. ಹೌದು.
ಅದಕ್ಕಾಗಿ ಇಲ್ಲಿ ಪ್ರಶ್ನೆ ಜನರ ಎದುರು ಎರಡಿದೆ. Siddaramaiah ಅವರು ನೈತಿಕತೆಯಿಂದ ಹೋಗ್ತಾರೋ ಅಥವಾ ರಾಜಕೀಯ ಬೆಂಬಲದಿಂದ ಹೋಗ್ತಾರೋ?
ಹೌದು.
ಇವಾಗ ಅವರು ಮುಖ್ಯಮಂತ್ರಿಯಾಗಿದ್ದಾರೆ, ಎಲ್ಲ ಮಂತ್ರಿಗಳು ಅವ್ರ ಬೆಂಬಲಕ್ಕೆ ನಿಲ್ತಾರೆ, ಕೇಂದ್ರದವರು ಅವ್ರ ಬೆಂಬಲಕ್ಕೆ ನಿಂದಿರ್ತಾರೆ,
ಹಾಂ. ಹೌದು. ಕೇಂದ್ರದವರ Congress ನ ಹೈಕಮಾಂಡ್.
Congress ಕೇಂದ್ರದವರು, ರಾಜಕೀಯ ಕೇಂದ್ರದವರು Congress ನವರು ಅವರು ಬೆಂಬಲಕ್ಕೆ ನಿಲ್ತಾರೆ.
ಹೌದು. ಹೌದು. ಹೌದು.
ಏನಂದರೆ ನೀವು ರಾಜೀನಾಮೆ ಕೊಡಬೇಡಿ, ನಾವು ನಿಮ್ಮ ಜೊತೆಲಿ ಇದ್ದೀವಿ ಅಂತ.
ಜೊತೆ.
ಆದರೆ ವಿರೋಧ ಪಕ್ಷದವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ. ರಾಜಕೀಯದಲ್ಲಿ ಏನಾಗ್ತದಂದರೆ, ಅಧಿಕಾರದಲ್ಲಿದ್ದವರು ಸ್ವಲ್ಪ ಏನಾದರೂ ತಪ್ಪು ಮಾಡಿದ ಕೂಡಲೇ ವಿರೋಧಿ ಪಕ್ಷದವರು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಕೂಗಿ ಎಬ್ಬಿಸ್ತಾರೆ.
ಹೌದು.
ಆಮೇಲೆ ಇವರು ಆಡಳಿತದಲ್ಲಿದ್ದಾಗ ಅವರು ಕೂಗಿ ಎಬ್ಬಿಸ್ತಾರೆ.
ಹೌದು
ಅಂದರೆ ಇದು ಒಂದು ಹುಡುಗಾಟಿಕೆ ಆದಂಗಾಗಿದೆ.
ಹೌದು
ರಾಜೀನಾಮೆ ಯಾವುದಕ್ಕೆ ಕೊಡಬೇಕು, ಯಾವುದಕ್ಕೆ ಕೊಡಬಾರ್ದು, ಯಾವಾಗ ಕೊಡಬೇಕು, ನೈತಿಕತೆ ಯಾವುದು, ಇದನ್ನು ಜನರ ಮೊದಲು ತಿಳ್ಕೊಳ್ಬೇಕಾಗಿದೆ.
ಹ್ಮ್
ಈ ರಾಜಕೀಯ ಜನರು ತಿಳ್ಕೊಳ್ಳೋದಿಲ್ಲ.
ಹೌದು
ಇವರು ನಾಚಿಗೇಡಿತನದಿಂದ ತನ್ನ ಸ್ಥಾನದಲ್ಲಿ ಕುಳಿತುಕೊಳ್ಳು ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಳ್ತಾರೆ, ಜನ ಬೆಂಬಲದಿಂದ ಮಾಡ್ತಾರೆ.
ಹೌದು
ಹಾಗಾದರೆ ಮುಂದೆ ಒಂದು ಕಾಲ ಬರ್ತದೆ, ಕಳ್ಳರು ಒಂದು ಗುಂಪು ಕಟ್ಟಿಕೊಂಡು ನನ್ನ ಬೆಂಬಲ ಇಷ್ಟಿದೆ, ನನಗೆ ಎದುವರೆಗೆ ಪ್ರೂಫ್ ಆಗೋದಿಲ್ಲ, ಅದುವರೆಗೆ ಪೊಲೀಸರು ಅರೆಸ್ಟ್ ಮಾಡಬಾರ್ದು ಅಂತೇಳಿ ಹೋರಾಟ ಮಾಡೋ ಕಾಲು ಬಂದರೂ ಬರ್ತದೆ.
ಹೌದು ಹೌದು
ಆದರೆ ಅದಕ್ಕೊಂದು ಕಾನೂನಿದ್ದ ಕಾರಣ ಅದಕ್ಕೆ ಅವರು ಅರೆಸ್ಟ್ ಮಾಡ್ತಾರೆ. ರಾಜಕೀಯ ಜನರು ಇವರಿಗೆ ಬಿ ಜೆ ಪಿದವರಾಗಲಿ Congress ದವರಾಗಲಿ ಇವರಿಗೆ ನಿಜವಾದ ನೈತಿಕತೆ ಇದ್ದರೆ ಒಂದು ಕಾನೂನನ್ನು ಮಾಡಬೇಕು. ಯಾವುದೇ ಎಮ್ ಎಲ್ ಎ ಅಥವಾ ರಾಜಕೀಯ ಧುರೀಣ, ಮಂತ್ರಿ, ಮುಖ್ಯಮಂತ್ರಿ ಯಾರ ಮೇಲೆ ಏನೇ ಆರೋಪ ಬಂದರೆ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕು. ಅದನ್ನು ಎದುರಿಸಿದ ಮೇಲೆ ಮತ್ತೆ ಪುನಃ ಅವರು ಆ ಸ್ಥಾನಕ್ಕೆ ಬರಬೇಕು ಅಂತ ಒಂದು ಕಾನೂನು ಮಾಡಬೇಕು. ಆದರೆ ಇವ್ರು ಎಲ್ಲರೂ ಕಳ್ಳರು, ಇವ್ರು ಯಾರು ಇಬ್ಬರೂ ಮಾಡೋದಿಲ್ಲ, Congress ದವರು ಮಾಡೋದಿಲ್ಲ, ಬಿ ಜೆ ಪಿದವರು ಮಾಡೋದಿಲ್ಲ.
ಹೌದು.
ಬರೀ ವಿರೋಧದಾಗಿದ್ದಾಗ ಅಷ್ಟೇ ಘೋಷಣೆ ಹಾಕ್ತಾರೆ. ಅದಕ್ಕೆ ಅವರು ಈ ರೀತಿ ಮಾಡಿದ್ರೆ ಅದು ಆಗ್ತದೆ.
ಅಲ್ಲ ಸರ್, ಬಿಜೆಪಿ ಮತ್ತು Congress ನಾಯಕರು ಒಂದು ಮಾತು ತುಟಿ ಬಿಚ್ಚಲಿಲ್ಲ ಸರ್. ಅವ್ರು ಸಂಬಳ ಜಾಸ್ತಿ ಮಾಡುವಂತಹ ಸಂದರ್ಭದಲ್ಲಿ ಅವರು ಅಧಿವೇಶನದಲ್ಲಿ ಏನು ಒಪ್ಪಿಗೆ ಪಡ್ಕೊಂತಾರಲ್ಲ, ಒಬ್ರು ವಿರೋಧ ಮಾಡೋದಿಲ್ಲ ಸರ್. ಸಂಬಳ ನಮ್ಗೆ ಯಾಕೆ ಹೆಚ್ಚಿಗೆ, ಇಷ್ಟೊಂದು ಆಸ್ತಿ ಇದೆಯಲ್ಲ ಅಂತ ಒಬ್ರು ಕೂಡ ಅದಕ್ಕೆ ವಿರೋಧ ಮಾಡಲ್ಲ ಸರ್. ಎಲ್ಲರೂ ಬಿಜೆಪಿ ಮತ್ತು Congress ಗರು ಒಪ್ಪಿಗೆಯಿಂದಾನೇ ಸಂಬಳ ಹೆಚ್ಚು ಮಾಡ್ಕೊಂಡಿದ್ದಂತ ಪ್ರಸಂಗಗಳು ಇದೇ ವಿಧಾನಸಭೆಯಲ್ಲಿ ನಡೆದಿದಾವೆ ಸರ್.
ಬರೇ ಸಂಬಳ ಹೆಚ್ಚು ಮಾಡ್ಕೊಲಿಕ್ಕೆ ಮಾಡಿದ್ರೆ ಏನೂ ಅಡ್ಡಿ ಇಲ್ಲ.
ಹೌದು
ಇನ್ನು ಅವರು ನಾವು ಸೇವೆ ಮಾಡ್ಲತ್ತಿದ್ದೆವು, ನಮಗೂ ಒಂದಿಷ್ಟು ಪಗಾರ ಹೆಚ್ಚು ಕೊಡ್ರಿ ಅಂಥೇಳಿ.
ಹೌದು ಸರ್.
ಇವರು ನಿಜವಾಗಿ ನೋಡಿದ್ರೆ ನಾವು ಸೇವಕರು ಅಂತ ಬರ್ತಾರೆ, ಇವರು ಸೇವಕರಂತ ಬರ್ತಾ ಇಲ್ಲ. ಅಲ್ಲಿ ಆ ಸ್ಥಾನದಲ್ಲಿ ಕೂತು ಮಹಾರಾಜರಂತೆ ಮೆರಿಬೇಕು ಅಂತ ಬರ್ತಾ ಇದ್ದಾರೆ.
ಹೌದು.
ಇವರು Congress ದವರಾಗಲಿ ವಿರೋಧಿ ಪಕ್ಷದವರಾಗಲಿ ನೈತಿಕವಾಗಿ ರಾಷ್ಟ್ರೀಯ ಭಾವನೆಗಳಿಂದ ಚರ್ಚೆ ಮಾಡಿದರೆ ಸ್ಪಷ್ಟವಾಗಿ ಎಲ್ಲ ಒಳ್ಳೆ ಆಗ್ತವೆ. ಆದರೆ ಈ ಪೇಮೆಂಟ್ ಹೆಚ್ಚು ಮಾಡೋದಾಗಲಿ ಅಥವಾ ಇವ್ರಿಗೇನು ಮರ್ಯಾದೆ ಸಿಗಬೇಕು ಅದ್ರ ಬಗ್ಗೆ ಚರ್ಚೆ ಬಂದಾಗ ಯಾಕೆ ನಮಗೆ ಇಷ್ಟು ಬೇಕು, ನಾವು ಇಷ್ಟರಲ್ಲೇ ಸಂತೃಪ್ತಿ ಇದ್ದೀವಿ ಅಂತ ಯಾರೊಬ್ಬರು ಹೇಳೋದಿಲ್ಲ.
ಅಲ್ಲ ಸರ್, ಪಾಪ ಹಿಂದಿನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಮ್ಗೆ ಬರುವಂತ ಸಂಬಳವನ್ನ ಸರ್ಕಾರಕ್ಕೆ ಬಳಸ್ಕೊಳ್ಳಕ್ ಹೇಳಿದ್ರಲ್ಲ ಸರ್.
ಅದು
ಇದೇ Congress ನವರೇ ಪ್ರಧಾನಿ ಆಗಿದ್ರು Congress ಪಕ್ಷದಿಂದನೇ.
ಅಲ್ಲ, Congress ಪಕ್ಷ ಕೆಟ್ಟದಿಲ್ಲ ಅಥವಾ ಬಿ ಜೆ ಪಿ ಕೆಟ್ಟದಿಲ್ಲ, ಅದರಲ್ಲಿ ಕೆಟ್ಟ ಜನ ಇದ್ದಾರೆ.
ಓಕೆ,
ಬಿ ಜೆ ಪಿದಲ್ಲಿ ಕೆಟ್ಟ ಜನ ಇದ್ದಾರೆ, Congress ನಲ್ಲಿಯೂ ಇದ್ದಾರೆ, ಜೆ ಡಿ ಎಸ್ನಲ್ಲಿಯೂ ಇದ್ದಾರೆ.
Congress. ಹೌದು ಸರ್.
ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹೆಸರು ತಗೊಳ್ಳಿಕ್ಕೂ ಇವರು ಯೋಗ್ಯರಲ್ಲ. ಯಾಕಂತಂದರೆ ಅವರು ಒಂದು ಸಣ್ಣ ವಿಷಯದ ಮೇಲೆ ರೈಲ್ವೇದು ಒಂದು ಇನ್ಸಿಡೆಂಟ್ ಆದಾಗ ಅವ್ರು ಯಾರೂ ರಾಜೀನಾಮೆ ಕೊಡು ಅಂತ ಹೇಳಿಲ್ಲ.
ಹೌದು,
ಅವ್ರ ತ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು, ನಾನು ಇದಕ್ಕೆ ಅರ್ಹನಿಲ್ಲ, ನಾನು ಈ ಜಾ ಜಾಗದಲ್ಲಿ ಇರೋದಿಲ್ಲ ಅಂತ. ಅಷ್ಟೇ ಅಲ್ಲ, ಅವರು ಪ್ರಧಾನಮಂತ್ರಿಯಿಂದ ಇಳಿದ ಕೂಡಲೇ ಅವ್ರ ಮನೆಯವ್ರ ಪತ್ನಿಗೆ ಇರಲಿಕ್ಕೆ ಸ್ಥಳ ಇರಲಿಲ್ಲ, ಮನೆ ಇರಲಿಲ್ಲ.
ನೈತಿಕ ಹೊಣೆ. ಹೌದು ಹೌದು
ಆ ರೀತಿ ರಾಜಕೀಯ ಜೀವನ ಅಷ್ಟೇ ಅವರಲ್ಲ, ಸಾಮಾಜಿಕ, ನೈತಿಕ ಮತ್ತು ರಾಷ್ಟ್ರೀಯ ಜೀವನವನ್ನು ಬೆಳೆದವರವರು.
ಹೌದು
ಅಂಥ ರಾಜಕೀಯ ಜನರ ಉದಾಹರಣೆ ಇವರು ಕಲಿಬೇಕು. ಆದರೆ ಇವರು ರಾಜಕೀಯವ್ರನ್ನೂ ಕಲಿಯೋದಿಲ್ಲ, ಬಿ ಜೆ ಪಿದವರು ಕಲಿಯೋದಿಲ್ಲ, Congress ನವರು ಕಲಿಯೋದಿಲ್ಲ.
ಹೌದು. ಸರ್, ಇವಾಗ ರಾಜಕಾರಣನ ರಾಜಕಾರಣವನ್ನ ಸಮಾಜ ಸೇವೆ ಅಂತ ತಿಳಿಬೇಕಾ ಸರ್, ಅಥವಾ ಇದೇನು ನಮಗೆ ಉದ್ಯೋಗಕ್ಕಾಗಿ ಮಾಡ್ಕೊಂಡಿದ್ದೇವೆ ಅಂತ ತಿಳಿಬೇಕಾ ಸರ್ ಇಂದಿನ ಯುವಕರು ಅಂತ?
ಹಾಂ, ಒಂದು ಹೇಳ್ತೇನೆ ನಿಮಗೆ, ನಮ್ಮ ತರುಣರು ಈ ಮಾತನ್ನು ತಿಳ್ಕೊಳ್ಬೇಕು. ಸಮಾಜ ಸೇವೆ ಮಾಡುವವರು ಇವತ್ತಿನವರೆಗೆ ಹುಟ್ಟಿಲ್ಲ.
ಓಕೆ,
ಇದು ನಿಮಗೆ ಆಶ್ಚರ್ಯ ಅನಿಸ್ಬೋದು. ಮಹಾತ್ಮ ಗಾಂಧಿಯವರು ಹಿಡ್ಕೊಂಡು ಇವರೆಲ್ಲರೂ ಸಮಾಜ ಸೇವೆ ಮಾಡ್ಯಾರ್ರಿ, ಇವತ್ತು ಮೋದಿಯವರು ಮಾಡ್ತಾ ಇದ್ದಾರೆ, ಜವಾಹರ್ಲಾಲ್ ನೆಹರು ಅವರು ಮಾಡಿದ್ರು, ಇಷ್ಟೆಲ್ಲ ಮಹಾನ್ ಮಹಾನ್ ಜನರು ಮಾಡಿದ್ರು, ಇವರು ಸಮಾಜ ಸೇವೆ ಮಾಡಿದ್ರ? ಇಲ್ಲ. ಸಮಾಜದ ಸೇವೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಹೌದು
ಸಮಾಜದ ಉಪಕಾರವನ್ನು ತೀರಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಹೌದು ಸರ್,
ಮಹಾತ್ಮ ಗಾಂಧಿಯವರಾಗಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳಾಗಲಿ, ಇವರು ಯಾರೂ ಸಮಾಜದ ಮೇಲೆ ಉಪಕಾರ ಮಾಡಿಲ್ಲ. ಮಹಾತ್ಮ ಗಾಂಧಿಯವರಿಗೆ ಸಮಾಜ ಮಹಾತ್ಮ ಗಾಂಧಿಯನ್ನಾಗಿ ಮಾಡ್ತು, ಅವರಿಗೆ ಕರೆದ್ರು.
ಹೌದು ಸರ್,
ಅದು ಇವತ್ತಿಗೂ ಅಧಿಕೃತವಾದಂಥ ಡಿಗ್ರಿ ಅಲ್ಲ.
ಹೌದು ಹೌದು
ಮಹಾತ್ಮ ಗಾಂಧಿ ಅಂತ ಹೇಳಿದ್ದು ಯಾವುದೇ ರೀತಿ ಅಧಿಕೃತವಾದ ಅಲ್ಲ.
ಹೌದು
ಆದರೂ ಸಹಿತ ಜನರ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಇವರು ನಮ್ಮ ಮಹಾತ್ಮ ಅಂತ ಹೇಳ್ಕೊಂಡು ಮಾಡಿದ್ರು.
ಹೌದು ಹೌದು
ನಾವು ಸಮಾಜ ಸೇವೆದ ಅರ್ಥನೇ ಬೇರೆ ಮಾಡ್ಕೊಂಡಿವಿ. ಎಲ್ಲಾದರೂ ಹೋಗಿ ಒಬ್ರು ಕೆಲಸ ಮಾಡಿಕೊಟ್ಟು ಅದರಿಂದ ಲಾಭ ಪಡೆಯೋದು ಇದು ಒಂದು ನಮ್ಮ ಸಮಾಜ ಸೇವೆ ಅಂತ. ಇವತ್ತು ತರುಣರು ನೋಡಿದ್ರೆ ನನಗೆ ನಗು ಬರ್ತದೆ. ಒಂದು ಕಾರ್ಡನ್ನು ಮಾಡ್ತಾರೆ, ಏನ್ರಿ ನಿಮ್ಮ ಉದ್ಯೋಗ ಅಂದ್ರೆ ಸಮಾಜ ಸೇವೆ ಅಂತ.
ಹೌದು ಸರ್,
ನಾನು ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ ಯಾವಾಗಲೂ, ನೀವು ಮನೆದು ಹೆಂಡತಿ ಮಕ್ಕಳಿಗೆ ಊಟದ ಸಲುವಾಗಿ ಏನು ವ್ಯವಸ್ಥೆ ಮಾಡಿ ಬಂದೀರಿ, ನೀವು ಯಾವ ಉದ್ಯೋಗ ಮಾಡ್ತೀರಿ? ಆ ಉದ್ಯೋಗನ ಮಾಡಿದ ಮೇಲೆ ಉಳಿದ ಟೈಮ್ದಲ್ಲಿ ಇಪ್ಪತ್ನಾಲ್ಕು ತಾಸಿನಲ್ಲಿ ಒಂದು ಎರಡು ಮೂರು ತಾಸು ಸಮಾಜಕ್ಕಾಗಿ ಏನಾದರೂ ಕೆಲಸ ಮಾಡ್ತೀನಿ ಅಂತ ಮನೇದು ಊಟ ಮಾಡಿ ಮಾಡೋರು ಬೇಕು.
ಹೌದು
ಆ ರೀತಿಯಿಂದ ಇಲ್ಲ, ಅವ್ರ ಕಡೆಯಿಂದ ಏನಾದರೂ ಪಡೆದುಕೊಂಡು ಅವ್ರ ಕಡೆಯಿಂದ ಗಳಿಸ್ಕೊಂಡು ಸೇವೆ ಮಾಡ್ಕೊಂತ ಹೊಂಟಿದ್ದಾರೆ. ಆದರೆ ಈಗ ಸಮಾಜ ಸೇವಕರ ಬಗ್ಗೆ ತಾವು ಅಂದ್ರಿ, ಯಾವುದೇ ರಾಜಕಾರಣಿ ಸಮಾಜ ಸೇವಕರಲ್ಲ.
ಸಮಾಜದ ಉಪಕಾರ ಇವ್ರ ಮೇಲಿದೆ. ಇವರಿಗೆ ಮಂತ್ರಿ ಮಾಡಿದ್ರು, ಜನರು ಮತ ಕೊಟ್ಟರು, ಇವರು ಒಂದು ಸ್ಥಾನದಲ್ಲಿ ಮಂತ್ರಿಯಾಗಿ ಕುಳಿತಿದ್ದಾರೆ, ಸಮಾಜದ ಉಪಕಾರ ಇದೆ. ಆ ಉಪಕಾರವನ್ನು ತೀರ್ಸೋ ಕೆಲಸ ಮಾಡ್ತಾರೆ ಇವರು. ಸಮಾಜ ಸೇವೆ ಅಂತಲ್ಲ, ಸಮಾಜದ ಮೇಲೆ ಯಾರಿಗೂ ಉಪಕಾರ ಮಾಡಲಿಕ್ಕೆ ಆಗೋದಿಲ್ಲ. ಸಮಾಜದ ಉಪಕಾರ ಸಮಾಜದ ಮೇಲೆ, ಜನರ ಮೇಲೆ ಇರ್ತದೆ. ನಮ್ಮ ತರುಣರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ತಾವು ಸಮಾಜ ಸೇವಕರಾಗಬೇಕು, ಮನೆ ಸೇವಕರಾಗಬೇಕು, ದೇಶ ಸೇವಕರಾಗಬೇಕು ಎಂಬುದನ್ನು ವಿಚಾರ ಮಾಡಬೇಕು.
ಹೌದು ಸರ್, ಸಮಾಜ ಸೇವೆ. ಇವಾಗ ಸೇವೆಗಾಗಿ ಏನಾದರೂ ನಾವು ದುಡ್ಡನ್ನು ತಗೊಂಡ್ರೆ ಅದು ಸೇವೆನೇ ಅಲ್ಲ ಸರ್, ಅದು ಸ್ವಾರ್ಥ ಆಗೋಗುತ್ತೆ. ಸೇವೆಗೆ ಸೇವೆ ಅಂದ್ರೆ ನಮಗೆ ಯಾವುದೇ ಒಂದು ಭಾವನೆ ಇಲ್ಲದೆ ಸಮಾಜಕ್ಕೆ ಒಳ್ಳೇದಾಗುವ ನಿಟ್ಟಿನಲ್ಲಿ ಮಾಡಿದ್ರೆ ಮಾತ್ರ ಅದು ಸಮಾಜ ಸೇವೆ ಆಗುತ್ತೆ ಸರ್.
ಆ.